ಎರಡು ಗುಂಪುಗಳ ನಡುವೆ ಜೋರ ಗಲಾಟೆ ಆಗಿದೆ, ಕಲ್ಲು ತೂರಾಟ ಆಗಿದೆ. ಬಳ್ಳಾರಿ ನಗರದ ಶಾಸಕ janardhan reddy ಮನೆ ಮುಂದೆ ಗಲಾಟೆ ಆಗಿರೋದಿಲ್ಲಿ. ಜನವರಿ 3ನೇ ತಾರೀಕು ವಾಲ್ಮೀಕಿ ಪುತ್ಥಳಿ ಅನಾವರಣ ಇದೆ ಅಲ್ಲಿ. ಸೊ ಅದಕ್ಕಿಂತ ಮುಂಚಿತವಾಗಿ ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಜಗಳ ಆಡ್ಕೊಂಡ್ಬಿಟ್ಟಿದ್ದಾರೆ, ಕಲ್ಲು ತೂರಿದ್ದಾರೆ. ಕಾಂಗ್ರೆಸ್ ನಾಯಕರಿಂದ ನಗರದಾದ್ಯಂತ ಬ್ಯಾನರ್ ಅಳವಡಿಕೆ ಕಾರ್ಯ ಒಂದು ಕಡೆ ಆಗ್ತಾ ಇದೆ. ಇದೇ ವೇಳೆ ಸ್ಥಳಕ್ಕೆ ಹೋಗಿದ್ದಿದ್ದು ಶ್ರೀರಾಮುಲು. ಆ ವೇಳೆ ಏಕಾಏಕಿ ಗಲಾಟೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎರಡು ಗುಂಪುಗಳು. ಈಗ ಜನವರಿ 3ಕ್ಕೆ ವಾಲ್ಮೀಕಿ ಪುತ್ಥಳಿ ಅನಾವರಣ ಆ ಭಾಗದಲ್ಲಿದೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಏನು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಯಾರು ನಾಯಕರು, ಯಾರು ಪುತ್ಥಳಿ ಅನಾವರಣ ಕಾರ್ಯಕ್ರಮ ಸ್ವಾಗತ ಇಂಥವ್ರು ಮಾಡಿರೋದು ಹಾಗೆ ಹೀಗೆ ಅಂತ ಒಂದಷ್ಟು ಬ್ಯಾನರ್ಗಳು ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನು ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರವರು ಕಟ್ಟಿದ್ರು, ನಡೀತಾ ಇತ್ತು. ಯಾವಾಗ ಶ್ರೀರಾಮುಲು ಅವರು ಎಂಟ್ರಿ ಆದರು ಆ ಸ್ಪಾಟ್ಗೆ, ಒಂದೊಂದು ಗುಂಪುಗಳಿಗೆ ಒಂದಷ್ಟು ಬಲ ಬಂದುಬಿಡುತ್ತೆ, ರಾಮುಲು ಅವರಿದ್ದಾರೆ ನೋಡ್ಕೋತಾರೆ, ನಾವು ಗಲಾಟೆ ಮಾಡಿದ್ರು ಅಂತ ಇದ್ದಿರಬಹುದು. ಅಥವಾ ಕಾಂಗ್ರೆಸ್ ನಾಯಕ ಆ ಕಡೆಯಿಂದ ಯಾರಾದರೂ ಬಂದಿದ್ರೆ ನಮ್ಮ ನಾಯಕರಿದ್ದಾರೆ ಅಂತ ಅವ್ರಿಗೂ ಒಂದು ಹುರುಪು ಸಿಕ್ಕಿರಬಹುದೇನೋ. ಜೋರ ಗಲಾಟೆ ಮಾಡ್ಕೊಂಡಿದ್ದಾರೆ. ಇನ್ನೂ ಕೂಡ ಈ ಗಲಾಟೆ ಜೋರಾಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ಕಾಂಗ್ರೆಸ್ ಶಾಸಕ nara bharath reddy ಆಪ್ತ sateesh reddy ಕೂಡ ಸ್ಥಳಕ್ಕೆ ದೌಡಾಯಿಸಿರೋದಿಲ್ಲ. ಇದನ್ನೇ ನಾನು ಹೇಳಿದ್ದು. ಶ್ರೀರಾಮುಲು ಒಂದು ಕಡೆ ಎಂಟ್ರಿ ಆಗಿದ್ದಾರೆ, ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿಯ ಆಪ್ತ sateesh reddy ಏನೋ ಗಲಾಟೆ ಆಗ್ತಿದ್ದಿಲ್ಲ ಅಂತೇಳಿ ಅವರು ಎಂಟ್ರಿ ಆಗಿದ್ದಾರೆ. ಎರಡೂ ಕಡೆ ನಾಯಕರು ಜಮಾವಣೆ ಆಗ್ತಾ ಇದ್ದಂತೆನೆ ಒಮ್ಮೆಲೆ ಜೋರ ಗಲಾಟೆ ಆಗ್ಬಿಟ್ಟಿದೆ. ಎರಡೂ ಗುಂಪಿಂದ ಕೂಡ ತಳ್ಳಾಟ ನೂಕಾಟ ನಡೆದಿದೆ. sateesh reddy ಬೆಂಬಲಿಗರಿಗೆ ಗಾಯ ಆಗಿದೆ, ಈ ಕಡೆ janardhan reddy ಬೆಂಬಲಿಗರಿಗೂ ಕೂಡ ಗಾಯ ಆಗಿದೆ. ಇದೇ ವೇಳೆ ಏಕಾಏಕಿ ಜೋರ ಗಲಾಟೆ ಆಯಿತು. ಗುಂಪು ಚದುರಿಸುವ ಸಲುವಾಗಿ ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ ಪೊಲೀಸರು. ಪೊಲೀಸರ ಮೇಲೂ ಕೂಡ ಕಲ್ಲು ತೂರಿದೆ ಗುಂಪು. ವಾತಾವರಣ ತಿಳಿಗೊಳಿಸಬೇಕು ಅಂತೇಳಿ ಪೊಲೀಸರು ಹರಸಾಹಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಳ್ಳಾರಿ ನಗರದ ಆವಂಬಾವಿ ಏರಿಯಾದಲ್ಲಾಗಿರ್ತಕ್ಕಂಥ ಘಟನೆ ಇದು. ಕಲ್ಲು ತೂರಾಟದ ಹಿನ್ನೆಲೆಯಲ್ಲಿ ರೆಡ್ಡಿ ಮನೆಗೆ ಶ್ರೀರಾಮುಲು ದೌಡಾಯಿಸಿದ್ದಾರೆ. ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಮುಖಂಡರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇದೆ. ನೂರಾರು ಪೊಲೀಸರ ನಿಯೋಜನೆ ಕೂಡ ಇಲ್ಲಿ ಆಗ್ತಾ ಇದೆ. ವಾಲ್ಮೀಕಿ ರಾಮಾಯಣ ಬರೆದಂಥವರು, ಅಂಥವರ ಪುತ್ಥಳಿ ವಿಚಾರಕ್ಕೆ 2026ನೇ ಇಸವಿಯ ಜನವರಿ 1ನೇ ತಾರೀಕಿನಂದು ಬಳ್ಳಾರಿಯಲ್ಲಿ ಜನ ಕಿತ್ತಾಡ್ಕೊಂಡಿದ್ದಾರೆ. ಜನವರಿ 3ಕ್ಕೆ ವಾಲ್ಮೀಕಿ ಪುತ್ಥಳಿ ಅನಾವರಣ ಇದೆ. ಯಾವಾಗ ಈ ಥರ ಏನೋ ಗಲಾಟೆ ಆಗ್ತಿದೆ ಅಂತ ಬ್ಯಾನರ್ ವಿಚಾರಕ್ಕೆ ಅಂತ ಬಂದಾಗ ಶ್ರೀರಾಮುಲು ಎಂಟ್ರಿ ಆಗ್ತಾರೆ. ಒಂದು ಗುಂಪಿಗೆ ಸಹಜವಾಗಿ ಬಲ ಬಂದು ಬಿಡುತ್ತೆ. ಇದಾಗ್ತಿದ್ದಂತೆಯೇ ಆ ಭಾಗದ nara bharath reddy ಅವರ ಆಪ್ತ ಆ ಜಾಗಕ್ಕೆ ಹೋಗ್ತಾ ಇದ್ದಂತೆಯೇ ತುಂಬ ಗಲಾಟೆ ಮಾಡಿಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ರಾಮುಲು ಅವರು ಈ ಕಡೆ janardhan reddy ಮನೆಗೆ ದೌಡಾಯಿಸಿದ್ದಾರೆ.
ಫೈರಿಂಗ್ ಕೂಡ ಆದಂಗಿದೆ. ಗುಂಡು ಹೊಡೆದಿದ್ದಾರೆ ಗಾಳಿಯಲ್ಲಿ, ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಅಲ್ಲಿ ನಾವು ಗಮನಿಸ್ತಾ ಇದ್ವಿ, ಬಳ್ಳಾರಿ ಯಾಕೋ ಜೋರಾಗುವಂತೆ ಕಾಣಿಸ್ತಾ ಇದೆ. ಅಲ್ಲಿ ವಾಲ್ಮೀಕಿ ಪುತ್ಥಳಿ ಅನಾವರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟರಲ್ಲೇ ಮಾರ್ಕ್ ಮಾಡ್ತಾರೆ. ಪೊಲೀಸರು ಫೈರ್ ಮಾಡಿರೋದಾ, ಖಾಸಗಿ ಸೆಕ್ಯೂರಿಟಿಗಳು ಫೈರ್ ಮಾಡಿರೋದಾ, ವೆಯ್ಟ್ ಮಾಡ್ಬೇಕಿಲ್ಲಿ. ಯಾವಾಗ ಗುಂಪಿನ ಗಲಾಟೆ ಜೋರಾಯ್ತೋ, ಬಹುಶಃ ಖಾಸಗಿ ಸೆಕ್ಯೂರಿಟಿ ಇದ್ದಂಗೆ ಕಾಣಿಸ್ತಾ ಇದ್ದಾರೆ ನಮಗೆ. ಅಲ್ಲೊಬ್ರು ಪಂಜಾಬಿ ಸಿಖ್ಖರು ಇರ್ಬೇಕು ಅವರು, ಆ ಪೇಟದಲ್ಲಿದ್ದಾರೆ, ರೆಡ್ ಪೇಟ. ನೀವು ಸೂಕ್ಷ್ಮ ಗಮನಿಸಿ ಆ ಒಂದು ವಿಷುವಲ್ ಅನ್ನ. ಅವ್ರೇನ್ ಮಾಡ್ತಾರೆ, ಗಲಾಟೆ ಜಾಸ್ತಿ ಆಗ್ತಾ ಇದ್ದಂತಾನೆ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಅವರು. ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ, ಗುಂಪು ಚದುರಿಸ್ಬೇಕು ಅಂತೇಳಿ. ಪೊಲೀಸರ ಕೆಲಸ ಇರುತ್ತೆ, ಆ ತರ ಸೆಕ್ಯೂರಿಟಿ ಮಾಡ್ಲಿಕ್ಕೆ ಬರಲ್ಲ. ಅವ್ರು ಯಾರಿಗೆ ಅಂಗರಕ್ಷಕರಿದ್ರೋ ಅವ್ರಿಗೆ ಅಪಾಯ ಆಗ್ತಿದೆ ಅಂತ ಗೊತ್ತಾದಾಗಿ ಕೆಲಸ ಮಾಡಿರೋದ, ಸುಮ್ಮನೆ ಗುಂಪು ಭಯ ಪಡ್ಲಿ, ಇಲ್ಲಿಂದ ದೂರ ಹೋಗ್ಬಿಡ್ಲಿ ಅಂತ ಮಾಡಿದಾರ ಗೊತ್ತಿಲ್ಲ. ಅವ್ರದ್ದು ವಿಚಾರಣೆ ಆಗುತ್ತೆ ನಾಳೆ ದಿನ, ಯಾಕಪ್ಪ ನೀನು ಫೈರ್ ಮಾಡಿದೆ ಅಂತ ಹೇಳಿ. ನೋಡಿ ನೋಡಿ ನೋಡಿ, ನೀವು ಸೂಕ್ಷ್ಮ ಗಮನಿಸಿ, ಅಲ್ಲಿ ಸ್ವಲ್ಪ ಒಂದಷ್ಟು ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಕೆಂಪು ಸಿಖ್ ಟರ್ಬನ್ ಹಾಕೊಂಡಿದ್ದಾರಲ್ಲ, ಟರ್ಬನ್ ಅಲ್ಲಿ ಇದ್ದಾರಲ್ಲ ಅವರು, ಸಿಖ್ ಟರ್ಬನ್ ಅಲ್ಲಿ ಇದ್ದಾರಲ್ಲ ಅವರು ಇಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಇಲ್ಲಿ ಬ್ಯಾನರ್ ವಿಚಾರಕ್ಕಾಗಿರ್ತಕ್ಕಂಥ ಗಲಾಟೆ ಇದು. ಬ್ಯಾನರ್ ವಿಚಾರಕ್ಕೆ ಗಲಾಟೆ. ವಾಲ್ಮೀಕಿ ಪುತ್ಥಳಿ ಅನಾವರಣ ಇದೆ ಜನವರಿ 3ಕ್ಕೆ. ಇನ್ನೊಂದು 24 ಗಂಟೆ ಕಳೆದ್ರೆ ರೆಡಿ, ಬ್ಯಾನರ್ ಪುತ್ಥಳಿ ಅನಾವರಣ ಆಗಿಬಿಡುತ್ತೆ. ಈ ವಿಚಾರಕ್ಕೆ, ಬ್ಯಾನರ್ ಕಟ್ಟುವಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೋರ ಗುಂಪು ಸೇರಿದೆ, ಕಲ್ಲು ತೂರಾಟ ಮಾಡಿದ್ದಾರೆ, ಅಲ್ಲಿ ಪೊಲೀಸರು ಕೂಡ ಇದ್ದಾರೆ. ಇದು ಯಾರು ಅಂತ ಗೊತ್ತಾಗ್ಬೇಕು ನಮ್ಗೆ ಇವಾಗ. ಈ ತರ ಗಾಳಿಲಿ ಗುಂಡು ಹಾರಿಸಿದ್ದಾರಲ್ಲ, ಇವ್ರು ಯಾರು? ಖಾಸಗಿ ಅಂಗರಕ್ಷಕರ ಇವರು, ರಾಮುಲು ಅಂಗರಕ್ಷಕರ, ಯಾವ್ದನ ಶಾಸಕರ ಅಂಗರಕ್ಷಕರ, ಈತ ಪೊಲೀಸ್ ಸಿಬ್ಬಂದಿಲಿ ಏನಾದ್ರು ಇವರು ಒಂದು ಪಾತ್ರ ವಹಿಸಿದ್ದಾರಾ ನಮ್ಗೆ ಗೊತ್ತಿಲ್ಲ. ಇನ್ನಷ್ಟೇ ಇನ್ಫಾರ್ಮೇಶನ್ ಬರ್ಬೇಕಾಗಿದೆ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ತರ ಗಲಾಟೆ ಯಾವಾಗ ಜಾಸ್ತಿ ಆಯ್ತೋ ಗಾಳಿ ಜೋರ ಗುಂಡು ಹಾರಿಸಿದ್ದಾರೆ. ಅವ್ರು ಗಾಳಿಲಿ ಗುಂಡು ಹಾರಿಸಿದ್ರು ಕೂಡ ಅಲ್ಲಿ ಗಲಾಟೆ ಮಾಡ್ತಿರೋರು ಯಾರಿಗೂ ಅದ್ರ ಪರಿವೇನೇ ಇದ್ದಂಗಿಲ್ಲ. ಯಾರೋ ಪಟಾಕಿ ಸಿಡಿಸಿರ್ಬೇಕು ಅನ್ನೋ ರೀತಿಯಲ್ಲಿ ಅವರಿದ್ದಾರೆ. ಯಾರೂ ಚೆದರಿಲ್ಲ, ಒಬ್ರು ಚೆದರಿಲ್ಲ ಅಲ್ಲಿ, ಒಬ್ಬರೇ ಒಬ್ಬರು ಕೂಡ ಚೆದುರಿಲ್ಲ ಅಲ್ಲಿ. ಗುಂಡು ಹಾರಿಸಿದ್ರು ಚೆದರಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ. ಬಳ್ಳಾರಿ ನಗರದ ಶಾಸಕ janardhan reddy ಮನೆ ಮುಂದೆ ಆಗ್ತಾ ಇರ್ತಕ್ಕಂಥ ಘಟನೆಗಳಿದು. ಬ್ಯಾನರ್ ವಿಚಾರಕ್ಕೆ ಗಲಾಟೆ, ಕಲ್ಲು ತೂರಾಟ ಆಗಿದೆ. nara bharath reddy ಬೆಂಬಲಿಗರು ಒಂದ್ ಕಡೆ ಅಲ್ಲಿಗೆ ಬಂದಿದ್ದಾರೆ, ಆಪ್ತರು ಬಂದಿದ್ದಾರೆ ಅಲ್ಲಿ. ಅವರು ಬಂದ್ಮೇಲೆ ಒಂದಷ್ಟು ಜಾಸ್ತಿ ಆಗಿದೆ. ರಾಮುಲು ಬಂದಿದ್ದಾರೆ ಅಲ್ಲಿಗೆ, ರಾಮುಲು ಬಂದ್ಮೇಲೂ ಜಾಸ್ತಿ ಆಗಿದೆ. ಇದರ ಮಧ್ಯದಲ್ಲಿ ಅಲ್ಲಿ ಯಾರೋ ಸೆಕ್ಯೂರಿಟಿ ಸಿಬ್ಬಂದಿ ಇರಬೇಕು ಅವರು, ಅವ್ರೇನ್ ಮಾಡಿದ್ರೆ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ.
ಇಳಿಸ್ಕೊಳ್ಳೋಕೆ ಸಿದ್ದು ಇದ್ದಾರೆ. ಸಿದ್ದು, ಏನಾಗಿದೆ ಅಲ್ಲಿ? ಈಗೇನಾದ್ರೂ ಅಲ್ಲಿ ಸ್ವಲ್ಪ ಶಾಂತವಾಗಿದೆಯಾ ಪರಿಸ್ಥಿತಿ? ಈಗಲೂ ಗಲಾಟೆ ಮಾಡ್ಕೊಳ್ತಾ ಇದ್ದಾರಾ? ಪುತ್ಥಳಿ ಜನವರಿ 3ಕ್ಕೆ ಅದರ ಒಂದು ಅನಾವರಣ ಇದೆ. ಬ್ಯಾನರ್ ಯಾರ್ಯಾರು ಕಟ್ತಾ ಇದ್ರು? ಈ ಪುತ್ಥಳಿ ರೆಡಿ ಮಾಡಿಸಿರೋದು ಯಾರು? ಉದ್ಘಾಟನೆ ಮಾಡ್ತಿರೋದು ಯಾರು? ಸರ್ಕಾರದ ಕಡೆಯಿಂದ ಆಗ್ತಿರೋದಾ ಇಲ್ಲ ಖಾಸಗಿಯವರನ್ನ ಪರ್ಮಿಷನ್ ತಗೊಂಡು ಮಾಡ್ತಿದ್ದಾರಾ? ಏನ್ ಕಥೆ ಇದು ಅಂತ?
ಖಂಡಿತವಾಗ್ಲೂ ರಮಾಕಾಂತ್, 3ನೇ ತಾರೀಕು ಏನಂದ್ರೆ ಇಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಪುತ್ಥಳಿ ಅನಾವರಣ ಮಾಡಬೇಕಾಗಿತ್ತು. ಅನಾವರಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಬಳ್ಳಾರಿ ನಗರದಂತೆ ಈಗಾಗಲೇ ಬ್ಯಾನರ್ ಗಳನ್ನ ಹಾಕ್ತಾ ಇರುವಂತದ್ದು. ಅದರಲ್ಲೂ ಸ್ಥಳೀಯ ಶಾಸಕರಾದಂತ nara bharath reddy ಅವರ ಕೆಲವೊಂದಿಷ್ಟು ಬ್ಯಾನರ್ ಗಳು ಹಾಕ್ತಾ ಇದ್ರು. ಜೊತೆಗೆ ಸ್ಥಳೀಯ nara bharath reddy ಅವರ ಬೆಂಬಲಿಗರಾಗಿರುವಂತಹ sateesh reddy ಸೇರಿದಂತೆ ಕೆಲವೊಂದಿಷ್ಟು ಜನರು ಸೇರಿಕೊಂಡು ಜನಾರ್ದನ್ ರೆಡ್ಡಿ ಮನೆ ಮುಂಭಾಗದಲ್ಲಿ ಚೇರ್ ಹಾಕಿಕೊಂಡು ಕೂತ್ಕೊಂಡು ಬ್ಯಾನರ್ ಹಾಕ್ತಾ ಇದ್ರು ಅಂತ ಹೇಳ್ಬಿಟ್ಟು ಈಗ ಸ್ವತಃ ಜನಾರ್ದನ್ ರೆಡ್ಡಿ ಅವರೇ ಕೂಡ ಆರೋಪವನ್ನ ಸಹ ಮಾಡಿದ್ದಾರೆ. ಅದರಲ್ಲೂ ಏನಂದ್ರೆ ಬ್ಯಾನರ್ ಹಾಕ್ಲಿಕ್ಕೆ ಬಂದಂತವರಲ್ಲ, ಇವರು ಬೇಕು ಅಂತಾನೆ ಜಗಳ ಮಾಡ್ಲಿಕ್ಕೆ ಬಂದವರು. ಈಗಾಗಲೇ ಸಾಕಷ್ಟು ನಗರದಲ್ಲಿ ಸುಮಾರು ಬ್ಯಾನರ್ ಗಳನ್ನ ಹಾಕಿದ್ದಾರೆ. ಆದ್ರೆ ನಮ್ಮನೆ ಹತ್ರನೇ ಬಂದಂತ ಸಂದರ್ಭದಲ್ಲಿ ಅವರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ಬೇಕೇನಿತ್ತು ಆ ವ್ಯಾಪ್ತಿಯಲ್ಲಿ ಇವರು ಬ್ಯಾನರ್ ಹಾಕ್ಬೇಕಾಗಿತ್ತು. ಆದ್ರೆ ಬ್ಯಾನರ್ ಹಾಕದೆ ನಮ್ಮ ಖಾಸಗಿ ಏನು ಆಸ್ತಿ ಏನಿರುತ್ತೋ ಅಲ್ಲಿ ಬ್ಯಾನರ್ ಹಾಕುವಂತದ್ದು ಏನಿತ್ತು, ಬ್ಯಾನರ್ ಹಾಕುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರು ಅಲ್ಲಿ ಹೋಗಿ ಮಾತನಾಡ್ತಾರೆ. ಏನಂದ್ರೆ ಸರ್ ಇಲ್ಲಿ ಬ್ಯಾನರ್ ಹಾಕ್ಬೇಡಿ, ಇದು ಸರಿ ಅನ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಮಾತನಾಡಿದಂತ ಜನಾರ್ದನ್ ರೆಡ್ಡಿ ಬೆಂಬಲದ ಜೊತೆಗೆ ಅಲ್ಲಿ ಜಗಳಕ್ಕೆ ಹೋಗ್ತಾರೆ ಅಂತ ತಿಳಿ ಬರುತ್ತೆ. ಅಲ್ಲೇ ಪಕ್ಕದಲ್ಲಿ ಅಂದ್ರೆ ಜನಾರ್ದನ್ ರೆಡ್ಡಿ ಮತ್ತು ರಾಮ್ಲು ಅವರ ಮನೆ ಅಕ್ಕಪಕ್ಕದಲ್ಲಿ ಇರೋದ್ರಿಂದಾಗಿ ರಾಮ್ಲು ಅವರಿಗೂ ಕೂಡ ಈ ವಿಷಯ ಕೂಡ ತಿಳಿಯುತ್ತೆ. ತಿಳಿದಂತ ಸಂದರ್ಭದಲ್ಲಿ ರಾಮ್ಲು ಅವರು ಕೂಡ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಏನು ಕಾಂಗ್ರೆಸ್ ನ ಪ್ರಮುಖ ಮುಖಂಡರು ಏನು ಅಲ್ಲಿ ಇರ್ತಾರೋ, ಕಾಂಗ್ರೆಸ್ ಭರತ್ ರೆಡ್ಡಿ ಅವ್ರ ಬೆಂಬಲಿಗರು ಏನಿರ್ತಾರೆ ಆ ಬೆಂಬಲಿಗರು ಕೂಡ ಅಲ್ಲಿ ತಿಳಿ ಹೇಳ್ತಾರೆ, ಇದು ಈ ರೀತಿಯಾದಂತ ಗಲಾಟೆ ಮಾಡೋದು ಸರಿಯಲ್ಲ, ಈಗ ನೀವು ಇದನ್ನ ಇಷ್ಟಕ್ಕೆ ಬಿಡಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಅದು ಯಾವುದೇ ರೀತಿಯಾಗಿ ಅಷ್ಟಕ್ಕೆ ಮುಗಿಯೋದಿಲ್ಲ. ಮುಗಿದಂತ ಸಂದರ್ಭದಲ್ಲಿ ದಿಢೀರ್ ಅಂತ ಹೇಳ್ಬಿಟ್ಟು ಏನ್ ಅಲ್ಲಿ ರಾಮ್ಲು ಅವರು ಕೂಡ ಅಲ್ಲಿ ಈ ಜಗಳವನ್ನ ಅಲ್ಲೇ ಸರಿ ಮಾಡೋ ನಿಟ್ಟಿನಲ್ಲಿ ಕೂಡ ಮಾಡಕ್ ಹೋಗ್ತಾರೆ. ಆದ್ರೆ ಆ ಗಲಾಟೆ ಏನಾಗುತ್ತೆ, ಮತ್ತಷ್ಟು ವಾಗ್ವಾದಗಳಾಗುತ್ತೆ. ವಾಗ್ವಾದ ಅಂತ ಸಂದರ್ಭದಲ್ಲಿ ಖಾಸಗಿ ಅಂಗರಕ್ಷಕ ಏನ್ ಮಾಡ್ತಾರೆ, ದಿಢೀರ್ ಅಂತ ಹೇಳ್ಬಿಟ್ಟು 3ರಿಂದ 4 ರೌಂಡ್ ಫೈರಿಂಗ್ ಮಾಡ್ತಾರೆ. ಫೈರಿಂಗ್ ಮಾಡಿದಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪೊಲೀಸರು ಕೂಡ ಮಾಹಿತಿ ಬರುತ್ತೆ. ಪೊಲೀಸರು ಕೂಡ ಸ್ಥಳದಲ್ಲಿ ಇರ್ತಾರೆ. ಆ ಗಲಾಟೆಗಳನ್ನ ಸರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ನೋಡ್ತಾರೆ. ಆದ್ರೆ ಯಾವುದೇ ರೀತಿಯಾಗಿ ಗಲಾಟೆ ಹತೋಟಿಗೆ ಬರೋದಿಲ್ಲ. ಹೀಗಾಗಿ ಪೊಲೀಸರು ಕೂಡ ಅವರನ್ನ ಸರಿಪಡಿಸುವಷ್ಟರಲ್ಲಿ ಕೆಲವೊಂದಿಷ್ಟು ಗಲಾಟೆ ಕೂಡ ಹೆಚ್ಚಾಗುತ್ತೆ. ಕೆಲವೊಂದಿಷ್ಟು ಅಲ್ಲಿ ಬೆಂಬಲಿಗರು ಏನಿರ್ತಾರೆ, sateesh reddy ಅಂತ ಏನ್ ಕಾಂಗ್ರೆಸ್ ಮುಖಂಡರ ಆಪ್ತರು ಏನಿದ್ದಾರೆ ಅವ್ರ ಬೆಂಬಲಿಗರು ಕೂಡ ಅಲ್ಲಿ ಇರ್ತಾರೆ. ಅವರು ಕೂಡ ಅದನ್ನ ಜೋರಾದ ಗಲಾಟೆ ಆದಂತ ಸಂದರ್ಭದಲ್ಲಿ ಆ ರಾಮ್ಲೂರ್ಗೂ ಕೂಡ ಇದ್ರು. ರಾಮ್ಲೂರು ಅಲ್ಲಿಂದ ಹೊರಟು ಬರ್ತಾರೆ. ಅದಾದ ಮೇಲೆ ಜನಾರ್ದನ್ ರೆಡ್ಡಿ ಅವರು ಕೂಡ ಇಲ್ಲಿ ಬಳ್ಳಾರಿಗೆ ಬರುವಂತ ಮಾಹಿತಿ ಕೂಡ ಅವರಿಗೆ ತಿಳಿದಿರುತ್ತಂತ ಹೇಳ್ಬಿಟ್ಟು ಈಗ ಸ್ವತಃ ಜನಾರ್ದನ್ ರೆಡ್ಡಿ ಅವರು ಕೂಡ ಆರೋಪವನ್ನ ಮಾಡಿದ್ರು.
ಓಕೆ,
ಏನಂದ್ರೆ ನನ್ನನ್ನ ಮುಗಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಇವರು ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಜನಾರ್ದನ್ ರೆಡ್ಡಿ ಅವರು ಸಹ ಮಾತನಾಡಿದ್ರು. ಸದ್ಯ ಈಗ ಪರಿಸ್ಥಿತಿಯ ಸಾಕಷ್ಟು ವಿಕೋಪಕ್ಕೆ ಹೋಗಿದೆ. ಈಗಾಗಲೇ ಇಲ್ಲಿ ವಾಲ್ಮೀಕಿ ವೃತ್ತ ಏನಿದೆ, ವಾಲ್ಮೀಕಿ ವೃತ್ತದಲ್ಲಿ ಕೂಡ ಕೆಲವೊಂದಿಷ್ಟು ಅಲ್ಲಿ ವಿರೋಧ ಅಂದ್ರೆ ಏನು ಬ್ಯಾನರ್ ಹರಿದಿದ್ರು, ಬ್ಯಾನರ್ ಹರಿದಂತ ಪ್ರಮುಖ ಏನ್ ಜನ ಇತ್ತು ಅಲ್ಲಿ ಕೂಡ ಜಮಾವಣೆ ಆಗಿದ್ದಾರೆ. ಒಂದು ಕಡೆ ಜನಾರ್ದನ್ ರೆಡ್ಡಿ ಬೆಂಬಲಿಗರಿದ್ರೆ, ಇನ್ನೊಂದು ಕಡೆ ವಾಲ್ಮೀಕಿ ಸಮಾಜದ ಒಂದಿಷ್ಟು ಜನ ಒಂದ್ ಕಡೆ ಇದ್ದಾರೆ. ಇನ್ನು ಏನು ಬ್ಯಾನರ್ ಹರಿದಂತ ಜನ ಮತ್ತು ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ಇನ್ನೂ ಇದು ಕಾಳಗ ಮಾತ್ರ ಮುಗಿದಿಲ್ಲ.
nara bharath reddy ಎಲ್ಲಿದ್ದಾರೆ ಈಗ? nara bharath reddy ಎಲ್ಲಿದ್ದಾರೆ? ಅವರೆಲ್ಲಿದ್ದಾರೆ ಈಗ?
ಖಂಡಿತವಾಗ್ಲು ರಮಾಕಾಂತ್, nara bharath reddy ಈಗ ನಡೆದಂತ ಈ ಗಲಾಟೆ ಏನಿತ್ತು, ಈ ಗಲಾಟೆಯಲ್ಲಿ ಅವರು ಈಗ ಸದ್ಯಕ್ಕೆ ಇಲ್ಲಿಲ್ಲ. ಅವರ ಖಾಸಗಿ ನಿವಾಸ ಏನ್ ಮನೆ ಏನಿದೆ, ಮನೆಯಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಇಲ್ಲಿ ಏನಿದೆ ಅಂದ್ರೆ sateesh reddy ಅನ್ನುವಂಥವ್ರು nara bharath reddy ಅವರ ಆಪ್ತರಾಗಿದ್ದಾರೆ. ಜೊತೆಗೆ ಕೆಲವೊಂದಿಷ್ಟು ಜನರು ಏನಿದ್ದಾರೆ ಅವರು ಸಹ ಸೇರಿಕೊಂಡು ಈ ಬ್ಯಾನರ್ ಹಾಕ್ಲಿಕ್ಕೆ ಸ್ವತಃ janardhan reddy ಅವ್ರ ಮನೆ ಮುಂದೆನೆ ಚೇರ್ ಹಾಕೊಂಡು ಯಾರು ಬರ್ತಾರೆ ಬರ್ಲಿ, ನಾವ್ ಇಲ್ಲಿ ಬ್ಯಾನರ್ ಹಾಕಿ ಹಾಕ್ತೀವಿ ಅಂತ ಹೇಳಿ ಆ ಏನ್ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತ ಗಲಾಟೆ ಯಾವುದೇ ಕಾರಣಕ್ಕೂ ಮುಗಿಯುವ ಹಂತಕ್ಕೆ ಇಲ್ಲ. ಅಂದ್ರೆ ಈಗಾಗಲೇ SP ಏನು ಬಳ್ಳಾರಿ ಹೃದಯ ಭಾಗದಲ್ಲಿರುವಂತ SP circle ಏನಿದೆ, SP circle ದಲ್ಲಿ ಕೂಡ ಏನ್ ಬ್ಯಾನರ್ ಹಾರಿದಂತ ಏನ್ ಜನ ಏನಿತ್ತು ಅವರು ಸಹ ಈಗಾಗಲೇ ಅಲ್ಲಿ ಸೇರ್ಕೊಂಡಿದ್ದಾರೆ. ಒಂದು ಕಡೆ ರೆಡ್ಡಿ ಅವರು ಕೂಡ ನಾನು ಯಾವುದೇ ಕಾರಣಕ್ಕೂ ಇದನ್ನ ಇಷ್ಟಕ್ಕೆ ಬಿಡಲ್ಲ, ನಾನು ಇದನ್ನ ಏನ್ ನೋಡ್ಕೋಬೇಕು, ನಾನು ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ಈಗ ಮತ್ತೆ ಆ ಕಾಳಗ ಮುಂದುವರಿಯುತ್ತೆ ಅನ್ನುವಂಥದ್ದು ಕೂಡ ಕಣ್ಮುಂದೆನೆ ಕಾಣ್ತಾ ಇರುವಂತದ್ದು ರಮಾಕಾಂತ್.
Thank you Siddu.